ಹಾಯ್ ಫ್ರೆಂಡ್ಸ್, tungabhadra ನದಿಯು ತನ್ನೊಡಲಲ್ಲಿ ಸಾವಿರಾರು ಕತೆಗಳನ್ನು ಬಚ್ಚಿಟ್ಟುಕೊಂಡು ಮೌನವಾಗಿ ಹರಿಯುತ್ತಿತ್ತು. ಆ ನದಿಯ ದಂಡೆಯ ಮೇಲಿದ್ದ ಒಂದು ಪುಟ್ಟ ಹಳ್ಳಿಯಲ್ಲಿ ವಂದನಾ ಎಂಬ ಯುವತಿಯಿದ್ದಳು. ಅವಳ ಬದುಕು, ಅವಳ ಜಗತ್ತು, ಅವಳ ಪ್ರಪಂಚವೆಲ್ಲವೂ ಅವಳ ಗಂಡ ರಮಣನ ಸುತ್ತಲೇ ಸುತ್ತುತ್ತಿತ್ತು. ಹೊಸದಾಗಿ ಮದುವೆಯಾಗಿದ್ದ ವಂದನಾ ರಮಣನ ಜೊತೆ ಸಪ್ತಪದಿ ತುಳಿದು ಸಂಸಾರವೆಂಬ ಸಾಗರಕ್ಕೆ ಆಗತಾನೆ ಕಾಲಿಟ್ಟಿದ್ದಳು. ಅವರಿಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ, ಅವರ ಬದುಕಿಗೆ ಆಸರೆಯಾಗಿ ಒಂದು ಎಕರೆ ಫಲವತ್ತಾದ ಜಮೀನಿತ್ತು. ಇನ್ನೊಂದು ಎಕರೆ ಜಮೀನು ಊರ ಹೊರಗಿತ್ತು. ಆದರೆ ಅದು ಬರಡು ಭೂಮಿಯಾಗಿತ್ತು. ಅದರಲ್ಲಿ ವ್ಯವಸಾಯ ಮಾಡಲು ಆಗುತ್ತಿರಲಿಲ್ಲ. ಆ ಫಲವತ್ತಾದ ಭೂಮಿ ತಾಯಿಯನ್ನೇ ನಂಬಿ ಗಂಡ ಹೆಂಡತಿ ಇಬ್ಬರೂ ಬದುಕೆಂಬ ಬಂಡಿಯನ್ನು ಎಳೆಯುತ್ತಿದ್ದರು. ಮುಂಜಾನೆ ಎದ್ದು ಮನೆಯ ಕೆಲಸಗಳನ್ನು ಮುಗಿಸಿ ರೊಟ್ಟಿಯ ಬುತ್ತಿ ಕಟ್ಟಿಕೊಂಡು ರಮಣನ ಜೊತೆ ಜಮೀನಿಗೆ ಹೆಜ್ಜೆ ಹಾಕುವಾಗ ವಂದನಾ ಮೊಗದಲ್ಲಿ ಸಂತೃಪ್ತಿಯ ನಗು ಕಾಣುತ್ತಿತ್ತು. ಇಡೀ ದಿನ ಗಂಡನೊಂದಿಗೆ ಬೆವರು ಸುರಿಸಿ ದುಡಿಯುವುದರಲ್ಲಿ ಅವಳಿಗೆ ಆನಂದವಿತ್ತು. ಸಂಜೆಯಾಗುತ್ತಿದ್ದಂತೆ ದಣಿದ ದೇಹದೊಂದಿಗೆ tungabhadra ನದಿಯ ನೀರಿನಲ್ಲಿ ಮೈಕೈ ತೊಳೆದುಕೊಳ್ಳುವಾಗ ಅವರ ದಿನದ ದಣಿವು ಮಾಯವಾಗುತ್ತಿತ್ತು. ರಾತ್ರಿಯ ಚಂದಿರನ ಬೆಳಕಿನಲ್ಲಿ ಒಬ್ಬರನ್ನೊಬ್ಬರು ನೋಡುತ್ತಾ ಭವಿಷ್ಯದ ಕನಸುಗಳನ್ನು ಕಾಣುತ್ತಿದ್ದರು. ಅವರ ಈ ಅನ್ಯೋನ್ಯತೆಯನ್ನು ನೋಡಿ ಊರಿನ ಜನರು ಜೋಡಿ ಎಂದರೆ ಹೀಗಿರಬೇಕು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಆದರೆ ಆ ಸುಂದರವಾದ ಬದುಕಿಗೆ ವಿಧಿಯ ಕಣ್ಣು ಬಿದ್ದು ಅವರ ಸಂತೋಷದ ನಗು ಮಾಯವಾಯಿತು. ಒಂದು ದಿನ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ಅನಿರೀಕ್ಷಿತವಾಗಿ ಪೊದೆಯಿಂದ ಬಂದ ನಾಗರ ಹಾವೊಂದು ರಮಣನ ಕಾಲಿಗೆ ಕಚ್ಚಿತು. ಕ್ಷಣಾರ್ಧದಲ್ಲೇ ರಮಣನ ಮೈಯನ್ನು ಆವರಿಸಿಕೊಂಡ ಹಾವಿನ ವಿಷದಿಂದ ಆತ ಸ್ಥಳದಲ್ಲೇ ಪ್ರಾಣ ಬಿಟ್ಟನು. ಈ ಸುದ್ದಿ ಊರಿಗೆ ಕಾಳ್ಗಿಚ್ಚಿನಂತೆ ಹಬ್ಬಿ ವಿಷಯ ತಿಳಿದ ವಂದನಳಿಗೆ ತನ್ನ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಅವಳು ರಮಣ ಎಂದು ಕೂಗಿದ ಚೀತ್ಕಾರ ಮುಗಿಲು ಮುಟ್ಟಿತು. ನೆರೆದಿದ್ದ ಊರವರ ಕಣ್ಣುಗಳು ತೇವವಾದವು. ಅಂದಿನಿಂದ ವಂದನಾಳ ಬದುಕು ಗಂಡನಿಲ್ಲದೆ ಅತಂತ್ರವಾಯಿತು. ನಿನ್ನೆಯವರೆಗೂ ಬಣ್ಣದಿಂದ ತುಂಬಿದ್ದ ಆಕೆಯ ಜಗತ್ತು ಇಂದು ಕಪ್ಪು ಬಿಳುಪಾಯಿತು. ಮನೆಯ ಪ್ರತಿಯೊಂದು ಮೂಲೆಯೂ ರಮಣನ ನೆನಪನ್ನು ತರುತ್ತಿದ್ದವು. ಆತ ತಿರುಗಾಡುತ್ತಿದ್ದ ಜಾಗವೆಲ್ಲವೂ ಕೊರಗುವಂತೆ ಮಾಡುತ್ತಿತ್ತು. ಅವಳೀಗ ಒಂಟಿ ಮಹಿಳೆ, ಅವಳ ಕಣ್ಣೀರು ಒರೆಸುವವರಿಲ್ಲ, ಅವಳಿಗೆ ಧೈರ್ಯ ಹೇಳುವವರಿಲ್ಲ. ಸಮಾಜದ ಕಟು ವಾಸ್ತವ ಅವಳಿಗೆ ನಿಧಾನವಾಗಿ ಅರಿವಾಗತೊಡಗಿತು. ಗಂಡನನ್ನು ಕಳೆದುಕೊಂಡ ಹೆಣ್ಣನ್ನು ನೋಡುವ ದೃಷ್ಟಿಯೇ ಬೇರೆ ಎಂದು ತಡವಾಗಿ ಅರಿತುಕೊಂಡಳು. ಕೆಲವರು ಅನುಕಂಪ ತೋರಿದರೆ ಮತ್ತೆ ಕೆಲವರು ಅಪಶಕುನ ಎಂದು ದೂರವಿಟ್ಟರು. ಆದರೆ ಕೆಲವರು ಆಕೆಯ ಬಳಿಯಿದ್ದ ಒಂದು ಎಕರೆ ಜಮೀನಿನ ಮೇಲೆ ಕಣ್ಣಾಕಿದರು. ಒಬ್ಬಳೇ ಹೆಂಗಸು ಏನು ಮಾಡಲು ಸಾಧ್ಯ ಎಂಬ ಕುಹಕದ ಮಾತುಗಳು ವಂದನಾ ಕಿವಿಗೆ ಆಗಾಗ ಬೀಳುತ್ತಿದ್ದವು. ಆದರೆ ವಂದನಾ ಧೃತಿಗೆಡಲಿಲ್ಲ. ಗಂಡನ ನೆನಪಿನಲ್ಲೇ ಕಣ್ಣೀರು ಹಾಕುತ್ತಾ ಕುಳಿತರೆ ಬದುಕು ಸಾಗುವುದಿಲ್ಲ ಎಂಬ ನಿಜ ಅರಿವಾಯಿತು. ತನ್ನ ಗಂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಆ ಜಮೀನನ್ನು ಕಾಪಾಡಿಕೊಳ್ಳಬೇಕೆಂಬ ಛಲ ಅವಳಲ್ಲಿ ಮೂಡಿತು. ರಮಣನಿಲ್ಲದ ಆ ಭೂಮಿಯಲ್ಲಿ ಅವಳು ಒಂಟಿಯಾಗಿಯೇ ನೇಗಿಲು ಹಿಡಿದು ನಿಂತಳು. ಹೆಣ್ಣೊಬ್ಬಳು ಹೊಲ ಉಳುವುದನ್ನು ನೋಡಿ ಊರೆಲ್ಲ ಪಿಸುಗುಟ್ಟಿತು. ಆದರೆ ವಂದನಾ ಯಾವುದಕ್ಕೂ ಕಿವಿಗೊಡಲಿಲ್ಲ.
ಅವಳ ಕಣ್ಣೀರ ಹನಿಗಳು ಆ ಭೂಮಿಯನ್ನು ತೋಯಿಸಿದವು. ಅವಳ ಮೈಯಿಂದ ಸುರಿದ ಬೆವರು ಮಣ್ಣನ್ನು ಫಲವತ್ತಾಗಿಸಿತು. ಅವಳ ಸಂಕಲ್ಪಕ್ಕೆ ಪ್ರಕೃತಿಯು ಸಾಥ್ ನೀಡಿದಂತೆ ಆ ವರ್ಷ ಉತ್ತಮ ಫಸಲು ಬಂದಿತು. ಫಸಲನ್ನು ನೋಡಿ ತನ್ನ ಗಂಡನ ಕನಸನ್ನು ತಾನು ನನಸು ಮಾಡಬಲ್ಲೆ ಎಂಬ ಆತ್ಮವಿಶ್ವಾಸ ಅವಳಲ್ಲಿ ಮೂಡಿತು. ವಂದನಾ ಈಗ ಕೇವಲ ಒಬ್ಬ ವಿಧವೆಯಾಗಿ ಉಳಿದಿರಲಿಲ್ಲ. ಅವಳು ತನ್ನ ಕಾಲ ಮೇಲೆ ತಾನು ನಿಂತು ಸಮಾಜದ ಕಟ್ಟುಪಾಡುಗಳನ್ನು ಮೀರಿ ತನ್ನ ಬದುಕನ್ನು ತಾನೇ ರೂಪಿಸಿಕೊಳ್ಳುತ್ತಿರುವ ಒಬ್ಬ ಧೀಮಂತ ಮಹಿಳೆಯಾಗಿದ್ದಳು. tungabhadra ನದಿಯು ಅವಳ ಈ ಹೋರಾಟವನ್ನು ಮೌನವಾಗಿ ನೋಡುತ್ತಾ ಅವಳಿಗೆ ಇನ್ನಷ್ಟು ಧೈರ್ಯವನ್ನು ತುಂಬುತ್ತಿರುವಂತೆ ಭಾಸವಾಗುತ್ತಿತ್ತು. ಗಂಡನ ಅಗಲಿಕೆಯ ದುಃಖ ಅವಳ ಎದೆಯಲ್ಲಿ ಸದಾ ಇದ್ದರೂ ಆ ದುಃಖವನ್ನೇ ಶಕ್ತಿಯನ್ನಾಗಿಸಿಕೊಂಡು ಅವಳು ಬದುಕಿನ ಹೋರಾಟದಲ್ಲಿ ಮುನ್ನುಗ್ಗುತ್ತಿದ್ದಳು. ಇದೇ ಸಮಯದಲ್ಲಿ ಊರಿನ ಯಜಮಾನ ನರಸಪ್ಪನ ಕಣ್ಣು ವಂದನಾಳ ಮೇಲೆ ಬಿತ್ತು. ವಂದನಾ ಮದುವೆಯಾಗಿ ಈ ಹಳ್ಳಿಗೆ ಬಂದಾಗಿನಿಂದಲೂ ಆಕೆಯ ರೂಪಕ್ಕೆ ಆತ ಮನಸೋತಿದ್ದ. ಅವನು ಈಗ ವಂದನಾ ಒಂಟಿಯಾಗಿರುವುದನ್ನೇ ಅವಕಾಶವಾಗಿ ಬಳಸಿಕೊಳ್ಳಲು ಹೊಂಚು ಹಾಕುತ್ತಿದ್ದ. ಹೀಗಿರುವಾಗ ಒಂದು ದಿನ ವಂದನಾ ಜಮೀನಿನಲ್ಲಿ ಒಬ್ಬಳೇ ಕೆಲಸ ಮಾಡುತ್ತಿದ್ದಳು. ಅದೇ ಸಮಯಕ್ಕೆ ನರಸಪ್ಪ ಅಲ್ಲಿಗೆ ಬಂದ. ಅವಳ ಬಳಿ ಬಂದು, ವಂದನ, ಒಬ್ಬಳೇ ಇಷ್ಟೆಲ್ಲ ಯಾಕೆ ಕಷ್ಟಪಡ್ತೀಯಾ? ನಾನು ನಿನಗೆ ಸಹಾಯ ಮಾಡುತ್ತೇನೆ. ನನ್ನ ಮದುವೆಯಾಗಿ ಎರಡನೇ ಮಡದಿಯಾಗಿ ಬಾ, ನಿನ್ನನ್ನು ರಾಣಿಯ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ವಿಕಾರವಾಗಿ ನಗುತ್ತಾ ಹೇಳಿದ. ವಂದನಾ ಕೆಂಡದಂತಹ ಕಣ್ಣುಗಳಿಂದ ಅವನನ್ನು ನೋಡಿ, ನರಸಪ್ಪ, ಮರ್ಯಾದೆಯಿಂದ ಮಾತನಾಡು. ನನ್ನ ಭೂಮಿಯಲ್ಲಿ ನಿಂತು ಅಸಹ್ಯವಾಗಿ ಮಾತನಾಡಬೇಡ. ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ, ಇಲ್ಲಿಂದ ಹೊರಡು ಎಂದು ಖಡಕ್ಕಾಗಿ ಉತ್ತರಿಸಿದಳು. ಅವಳ ಉತ್ತರದಿಂದ ಕೆರಳಿದ ನರಸಪ್ಪ ತನ್ನ ನಿಜಬಣ್ಣವನ್ನು ತೋರಲು ಮುಂದಾದ. ಎಷ್ಟು ಕೊಬ್ಬು ನಿನಗೆ, ಗಂಡ ಸತ್ತರೂ ನಿನ್ನ ಸೊಕ್ಕು ಕಡಿಮೆಯಾಗಿಲ್ಲ ಎನ್ನುತ್ತಾ ಅವಳ ಕೈ ಹಿಡಿದು ಎಳೆಯಲು ಪ್ರಯತ್ನಿಸಿದ. ವಂದನಾ ಒಂದು ಕ್ಷಣ ಬೆಚ್ಚಿಬಿದ್ದರು. ಆದರೆ ಮರುಕ್ಷಣವೇ ಅವಳೊಳಗಿನ ಸ್ವಾಭಿಮಾನಿ ಹೆಣ್ಣು ಎಚ್ಚೆತ್ತುಕೊಂಡಿತು. ಪಕ್ಕದಲ್ಲೇ ಇದ್ದ ಕುಡುಗೋಲನ್ನು ಕೈಗೆತ್ತಿಕೊಂಡಳು. ಅವಳ ಕಣ್ಣುಗಳಲ್ಲಿ ದುಃಖದ ಬದಲು ಈಗ ಜ್ವಾಲೆಯಂತಹ ಕೆಚ್ಚು ತುಂಬಿತ್ತು. ನರಸಪ್ಪ, ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ಇದೇ ಕುಡುಗೋಲಿನಿಂದ ನಿನ್ನ ಕತ್ತು ಸೀಳಿಬಿಡುತ್ತೇನೆ. ನನ್ನ ಶೀಲಕ್ಕೆ ಕೈ ಹಾಕಲು ಪ್ರಯತ್ನಿಸಿದರೆ ನಿನ್ನ ರಕ್ತದಿಂದ ಈ ಭೂಮಿಗೆ ಅಭಿಷೇಕ ಮಾಡುತ್ತೇನೆ ಎಂದು ಗರ್ಜಿಸಿದಳು. ವಂದನಾಳ ಆ ಅವತಾರವನ್ನು ಕಂಡು ನರಸಪ್ಪ ಬೆಚ್ಚಿಬಿದ್ದನು. ಅಬಲೆ ಎಂದು ಭಾವಿಸಿದ್ದ ಹೆಣ್ಣು ಈಗ ಹೆಣ್ಣು ಹುಲಿಯಂತೆ ತನ್ನೆದುರು ನಿಂತಿರುವುದನ್ನು ಕಂಡು ಜೀವ ಉಳಿದರೆ ಸಾಕೆಂದು ಹೆದರಿ ಅಲ್ಲಿಂದ ಓಡಿಹೋದ. ವಂದನಾಳಿಂದಾದ ಅವಮಾನ ನರಸಪ್ಪನ ಅಹಂಕಾರಕ್ಕೆ ಬೆಂಕಿ ಇಟ್ಟಂತಾಯಿತು. ಒಬ್ಬ ಅಬಲೆ ಎಂದು ಭಾವಿಸಿದ್ದ ಹೆಣ್ಣು ತನ್ನೆದುರು ಹೆಣ್ಣು ಹುಲಿಯಂತೆ ನಿಂತು ತನ್ನನ್ನೇ ಎದುರು ಹಾಕಿಕೊಂಡಿದ್ದು ಅವನಿಗೆ ಸಹಿಸಲಾಗಲಿಲ್ಲ. ಅವಳ ಸ್ವಾಭಿಮಾನವನ್ನು ಕುಗ್ಗಿಸಿ ಅವಳನ್ನು ಬೀದಿಗೆ ತರಬೇಕೆಂದು ಆ ಕ್ಷಣವೇ ನಿರ್ಧರಿಸಿದನು. ಮರುದಿನ ಬೆಳಿಗ್ಗೆ ನರಸಪ್ಪ ಊರಿನ ಕೆಲವು ಪ್ರಮುಖರನ್ನು ಮತ್ತು ತನ್ನ ಆಳುಗಳನ್ನು ಕರೆದುಕೊಂಡು ವಂದನಾಳ ಗುಡಿಸಲಿನ ಮುಂದೆ ಬಂದು ನಿಂತ.
ಏ ವಂದನ, ಹೊರಗೆ ಬಾ ಎಂದು ಅಬ್ಬರಿಸಿದ. ಅವನ ಧ್ವನಿ ಕೇಳಿ ಇಡೀ ಕೇರಿ ಸ್ತಬ್ಧವಾಯಿತು. ಏನಾಗುತ್ತಿದೆ ಎಂದು ತಿಳಿಯದೆ ವಂದನಾ ಹೊರಗೆ ಬಂದಳು. ಅಲ್ಲಿ ನೆರೆದಿದ್ದ ಜನರನ್ನು ದುರಹಂಕಾರದಿಂದ ಬೀಗುತ್ತಿದ್ದ ನರಸಪ್ಪನನ್ನು ನೋಡಿ ಅವಳ ಹೃದಯ ದಸಕ್ಕೆಂದಿತು. ನರಸಪ್ಪ ತನ್ನ ಕೈಯಲ್ಲಿದ್ದ ಒಂದು ಹಳೆಯ ಕಾಗದವನ್ನು ಜನರ ಮುಂದೆ ಪ್ರದರ್ಶಿಸುತ್ತಾ, ಊರಿನ ಜನರೇ ಕೇಳಿ, ಈ ವಂದನಾ ಗಂಡ ರಮಣ ಸಾಯುವ ಮುಂಚೆ ನನ್ನಿಂದ ದೊಡ್ಡ ಮೊತ್ತದ ಸಾಲ ಮಾಡಿದ್ದ. ಆ ಸಾಲ ತೀರಿಸಲಾಗದೆ ಈ ಜಮೀನನ್ನು ನನಗೆ ಬರೆದುಕೊಡುವುದಾಗಿ ಪತ್ರ ಮಾಡಿಕೊಟ್ಟಿದ್ದ. ಈಗ ರಮಣ ಇಲ್ಲ, ಹಾಗಾಗಿ ಈ ಜಮೀನು ಮತ್ತು ಮನೆ ಇಂದಿನಿಂದ ನನ್ನದು ಎಂದು ಘೋಷಿಸಿದ. ಆ ಮಾತುಗಳು ವಂದನಾಳ ತಲೆಯ ಮೇಲೆ ಸಿಡಿಲು ಬಡಿದಂತಾದವು. ಸುಳ್ಳು, ಇದು ಶುದ್ಧ ಸುಳ್ಳು. ನನ್ನ ಗಂಡ ಸಾಲ ಮಾಡುವಂತಹ ವ್ಯಕ್ತಿಯೇ ಅಲ್ಲ, ಆತ ಸ್ವಾಭಿಮಾನಿ, ಬೆವರು ಸುರಿಸಿ ಬದುಕುವ ವ್ಯಕ್ತಿ ಎಂದು ಕೂಗಿದರು. ಅವಳು ನೆರೆದಿದ್ದ ಜನರ ಕಡೆ ತಿರುಗಿ, ನನ್ನ ಗಂಡನ ಬಗ್ಗೆ ನಿಮಗೆ ಗೊತ್ತಲ್ಲವೇ, ಇವನು ಹೇಳುತ್ತಿರುವುದು ಅಪ್ಪಟ ಸುಳ್ಳು ಎಂದು ಬೇಡಿಕೊಂಡಳು. ಊರಿನ ಜನರಿಗೆ ಸತ್ಯ ಗೊತ್ತಿತ್ತು. ರಮಣ ಎಂತಹ ಪ್ರಾಮಾಣಿಕ ವ್ಯಕ್ತಿ ಎಂಬುದು ಅವರಿಗೆ ತಿಳಿದಿತ್ತು. ಆದರೆ ನರಸಪ್ಪನ ಕ್ರೂರ ಕಣ್ಣುಗಳನ್ನು ನೋಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಎಲ್ಲರೂ ಅಪರಾಧಿಗಳಂತೆ ತಲೆ ತಗ್ಗಿಸಿ ನಿಂತರು. ಆ ಮೌನ ವಂದನಾಳನ್ನು ಜೀವಂತವಾಗಿ ಸಮಾಧಿ ಮಾಡಿತು. ವಂದನಾ ಕೊನೆಯ ಪ್ರಯತ್ನವೆಂಬಂತೆ ನರಸಪ್ಪನ ಕಾಲುಗಳಿಗೆ ಬಿದ್ದಳು. ನರಸಪ್ಪನವರೇ, ದಯವಿಟ್ಟು ಹೀಗೆ ಮಾಡಬೇಡಿ. ನನ್ನ ಗಂಡನ ನೆನಪಾಗಿ ಉಳಿದಿರುವುದು ಈ ಜಮೀನು ಮಾತ್ರ. ಇದು ನನ್ನ ಬದುಕಿನ ಆಧಾರ. ನನ್ನ ಹೊಟ್ಟೆಯ ಮೇಲೆ ಹೊಡೆಯಬೇಡಿ ಎಂದು ಕಣ್ಣೀರು ಸುರಿಸುತ್ತಾ ಗೋಗರೆದರು. ಆದರೆ ಆ ಕಲ್ಲೆದೆಯ ಮನುಷ್ಯ ಕರಗಲಿಲ್ಲ. ಬದಲಿಗೆ ವಿಕಾರವಾಗಿ ನಗುತ್ತಾ ಅವಳನ್ನು ಕಾಲಿನಿಂದ ಒದ್ದು ದೂರ ತಳ್ಳಿದ. ಅವನ ಆಳುಗಳು ಅವನ ಆಜ್ಞೆಗಾಗಿ ಕಾಯುತ್ತಿದ್ದರು. ವಂದನ ಅಸಹಾಯಕಳಾಗಿ ನೋಡುತ್ತಿದ್ದಂತೆಯೇ ಅವರು ಮನೆಯೊಳಗೆ ನುಗ್ಗಿ ಮನೆಯಲ್ಲಿದ್ದ ಒಂದೆರಡು ಪಾತ್ರೆ ಪಗಡೆಗಳನ್ನು ಹೊರಗೆಸೆದರು. ಅವಳ ಕೈ ಹಿಡಿದು ದರದರನೆ ಎಳೆದು ಮನೆಯಿಂದ ಹೊರಗೆ ದಬ್ಬಿದರು. ನೋಡು ನೋಡುತ್ತಿದ್ದಂತೆ ವಂದನಾ ತನ್ನ ಮನೆ ಮತ್ತು ಜಮೀನನ್ನು ಕಳೆದುಕೊಂಡಳು. ಈಗ ಅವಳ ಬಳಿ ಉಳಿದಿರುವುದು ಊರಿನ ಹೊರಗಿದ್ದ ಒಂದು ಪಾಳುಬಿದ್ದ ಗುಡಿಸಲು ಮತ್ತು ಅದರ ಹಿಂದಿದ್ದ ಒಂದು ಎಕರೆ ಬರಡು ಭೂಮಿ ಮಾತ್ರ. ಆ ಭೂಮಿಯಲ್ಲಿ ಒಂದು ಹುಲ್ಲುಕಡ್ಡಿಯೂ ಬೆಳೆಯುತ್ತಿರಲಿಲ್ಲ. ಅವಳ ಬದುಕು ಆ ಬರಡು ಭೂಮಿಯಂತೆಯೇ ಶೂನ್ಯವಾಗಿತ್ತು. tungabhadra ನದಿಯು ತನ್ನ ಮಗಳ ಈ ದುರಂತವನ್ನು ನೋಡಿ ಮೌನವಾಗಿ ಕಣ್ಣೀರಿಡುತ್ತಿರುವಂತೆ ಭಾಸವಾಗುತ್ತಿತ್ತು. ಮುಂದೇನು ಮಾಡಬೇಕು ಎಂದು ತೋಚದೆ ವಂದನಾಗೆ ದಿಕ್ಕು ತಪ್ಪಿದಂತಾಯಿತು. ಅವಳು ನ್ಯಾಯ ಕೇಳಲು ತಾಲೂಕು ಕಚೇರಿಗೆ, ಪೊಲೀಸ್ ಠಾಣೆಗೆ ಅಲೆದಳು. ಆದರೆ ಎಲ್ಲೆಲ್ಲೂ ನರಸಪ್ಪನದ್ದೇ ದರ್ಬಾರು ನಡೆಯುತ್ತಿತ್ತು. ಹಣ ಮತ್ತು ಅಧಿಕಾರದ ಮುಂದೆ ಅವಳ ಕಣ್ಣೀರಿಗೆ ಬೆಲೆ ಇರಲಿಲ್ಲ. ಕೊನೆಗೆ ಸೋತು ಆ ಗುಡಿಸಲಲ್ಲೇ ಒಂಟಿಯಾಗಿ ಉಳಿದಳು. ನರಸಪ್ಪನಿಂದಾದ ಅವಮಾನ, ಅನ್ಯಾಯ ವಂದನಾಳನ್ನು ಸಂಪೂರ್ಣವಾಗಿ ಜರ್ಜರಿತಗೊಳಿಸಿತು. ಊರಿನ ಜನ ಅವಳನ್ನು ಅಯ್ಯೋ ಪಾಪ ಎಂದು ನೋಡಿದರು. ಇನ್ನು ಆಕೆಗೆ ದಿಕ್ಕಿಲ್ಲ, ಒಂದು ಊರು ಬಿಟ್ಟು ಹೋಗುತ್ತಾಳೆ, ಇಲ್ಲವೇ ಯಾರಾದರೂ ದೊಡ್ಡ ಮನಸ್ಸು ಮಾಡಿ ಆಶ್ರಯ ನೀಡಬೇಕು ಎಂದು ತಮ್ಮಲ್ಲೇ ಮಾತನಾಡಿಕೊಂಡರು. ಆದರೆ ವಂದನಾ ಜನರ ಊಹೆಯಂತೆ ಕುಗ್ಗಲಿಲ್ಲ, ಊರನ್ನು ಬಿಡಲಿಲ್ಲ, ಹಾಗಂತ ಯಾರ ಮುಂದೆಯೂ ಕೈಚಾಚಲಿಲ್ಲ.
ಬದಲಿಗೆ ತನ್ನನ್ನು ತುಳಿದ ನೆಲದಲ್ಲೇ ಎದ್ದು ನಿಂತು ತನ್ನ ಬದುಕನ್ನು ತಾನೇ ಕೆತ್ತಬೇಕೆಂಬ ಅದಮ್ಯ ಛಲವನ್ನು ಮೈಗೂಡಿಸಿಕೊಂಡಳು. ಅದೊಂದು ದಿನ ಬೆಳಗಿನ ಜಾವ ಊರಿನ ಜನ ಒಂದು ವಿಚಿತ್ರ ದೃಶ್ಯವನ್ನು ಕಂಡರು. ಪಾಳುಬಿದ್ದ ಗುಡಿಸಲಿನ ಹಿಂದಿದ್ದ ಬರಡು ಭೂಮಿಯಲ್ಲಿ ವಂದನಾ ನಿಂತಿದ್ದಳು. ಅವಳ ಕೈಯಲ್ಲಿ ಒಂದು ಗುದ್ದಲಿ, ಒಂದು ಹಾರೆ ಇತ್ತು. ಆಕೆ ಏನನ್ನೋ ಅಗೆಯುತ್ತಿದ್ದಳು. ಅದನ್ನು ನೋಡಿ ಜನರಿಗೆ ಆಶ್ಚರ್ಯವಾಯಿತು. ವಂದನಾಳಿಗೆ ಹುಚ್ಚು ಹಿಡಿದಿದೆ, ಬರಡು ಭೂಮಿಯಲ್ಲಿ ಹೇಗೆ ವ್ಯವಸಾಯ ಮಾಡುತ್ತಾಳೆ, ಏನು ಬೆಳೆಯುತ್ತಾಳೆ ಎಂದು ಮಾತನಾಡಿಕೊಂಡರು. ಕೆಲವರು ಅವಳ ಬಳಿ ಬಂದು, ವಂದನಾ, ಯಾಕಮ್ಮ ಈ ಕೆಲಸ ಮಾಡ್ತಿದ್ದೀಯಾ? ಈ ಭೂಮಿಯಲ್ಲಿ ಜೀವ ಇಲ್ಲ, ಏನೂ ಬೆಳೆಯಲು ಸಾಧ್ಯವಿಲ್ಲ ಎಂದರು. ಅದಕ್ಕೆ ವಂದನಾ ಶಾಂತವಾಗಿ ಉತ್ತರಿಸಿದಳು, ನಾನು ಬೆಳೆ ಬೆಳೆಯುತ್ತಿಲ್ಲ, ಬಾವಿ ತೋಡುತ್ತಿದ್ದೇನೆ ಎಂದು ಹೇಳಿದರು. ಈ ಮಾತು ಕೇಳಿ ಊರಿನ ಜನರಿಗೆ ನಗು ತಡೆಯಲಾಗಲಿಲ್ಲ. ಬಾವಿಯೇ ಈ ಕಲ್ಲು ನೆಲದಲ್ಲಿ ನೀರು ಸಿಗುತ್ತದೆ ಎಂದು ಹೀಯಾಳಿಸಿದರು. ಆದರೆ ವಂದನಾ ಅವರ ಮಾತಿಗೆ ಕಿವಿ ಕೊಡದೆ ತನ್ನ ಕೆಲಸವನ್ನು ಮುಂದುವರೆಸಿದಳು. ಅದನ್ನು ನೋಡಿ, ನಿನಗೆ ತಲೆ ಸರಿ ಇದೆಯೇ, ಇಲ್ಲಿ ನೀರು ಸಿಗಲು ಸಾಧ್ಯವೇ ಇಲ್ಲ ಅಂತೇಳಿ ಅವಳನ್ನು ಹುಚ್ಚಿ ಎಂದು ತೀರ್ಮಾನಿಸಿ ಹೊರಟು ಹೋದರು. ಆದರೆ ವಂದನಾ ತನ್ನ ಕೆಲಸವನ್ನು ನಿಲ್ಲಿಸಲಿಲ್ಲ. ಅವಳ ದಿನಚರಿ ಬದಲಾಯಿತು. ಬೆಳಗ್ಗೆ ಎದ್ದು ಬೇರೆಯವರ ಜಮೀನಿನಲ್ಲಿ ಕೂಲಿ ಕೆಲಸ ಮಾಡಿ ಹೊಟ್ಟೆಪಾಡಿಗಾಗಿ ಒಂದಷ್ಟು ಸಂಪಾದಿಸುತ್ತಿದ್ದಳು. ಮಧ್ಯಾಹ್ನದಿಂದ ಸಂಜೆಯವರೆಗೂ ಆ ಬರಡು ನೆಲದಲ್ಲಿ ಬಾವಿ ತೋಡುತ್ತಿದ್ದಳು. ಗುದ್ದಲಿಯಿಂದ ಕಲ್ಲನ್ನು ಒಡೆದು ಹಾರೆಯಿಂದ ಮಣ್ಣನ್ನು ಎತ್ತಿ ಹಾಕುತ್ತಿದ್ದಳು. ಅವಳ ಕೈಗಳಲ್ಲಿ ಗುಳ್ಳೆಗಳಾದವು, ಬೊಬ್ಬೆ ಬಂದವು, ಆದರೆ ತನ್ನ ಧ್ಯೇಯವನ್ನು ಬಿಡಲಿಲ್ಲ. ದಿನಗಳು ಕಳೆದವು, ತಿಂಗಳು ಕಳೆದವು, ವರ್ಷಗಳು ಉರುಳಿದವು. ಆಕೆ ತೋಡುತ್ತಿದ್ದ ಬಾವಿ ನಿಧಾನವಾಗಿ ಆಳವಾಗುತ್ತಾ ಹೋಯಿತು. ಅವಳ ಕೂದಲು ಸ್ವಲ್ಪ ಬೆಳ್ಳಗಾದವು, ದೇಹ ಬಡಕಲಾಯಿತು, ಆದರೆ ಅವಳ ಕಣ್ಣುಗಳಲ್ಲಿದ್ದ ಕಿಚ್ಚು ಮಾತ್ರ ಕಡಿಮೆಯಾಗಲಿಲ್ಲ. ಊರಿನ ಜನರು ಈಗ ಅವಳನ್ನು ನೋಡಿ ನಗುವ ಬದಲು ಒಂದು ರೀತಿಯ ಗೌರವ ಮತ್ತು ಕರುಣೆಯ ಮಿಶ್ರಿತ ಭಾವನೆ ತೋರುತ್ತಿದ್ದರು. ಅವಳನ್ನು ಹುಚ್ಚಿ ಎನ್ನುವುದನ್ನು ನಿಲ್ಲಿಸಿ ಅವಳ ಪಾಡಿಗೆ ಅವಳನ್ನು ಬಿಟ್ಟರು. ನರಸಪ್ಪನಿಗೆ ಈಗಲೂ ಅವಳನ್ನು ಕಂಡರೆ ಅದೇ ಅಸಡ್ಡೆ ಮತ್ತು ಅವಳ ಮೇಲಿನ ವ್ಯಾಮೋಹ ಮಾತ್ರ ಕಡಿಮೆಯಾಗಿರಲಿಲ್ಲ. ಸಾಯೋ ಕಾಲದಲ್ಲಿ ಭೂಮಿ ತಾಯಿಯ ಮಡಿಲು ಸೇರಲು ತನ್ನ ಗುಂಡಿ ತಾನೇ ತೋಡಿಕೊಳ್ಳುತ್ತಿದ್ದಾಳೆ ಎಂದು ವ್ಯಂಗ್ಯವಾಡುತ್ತಿದ್ದ. ಹೀಗೆ ಐದು ವರ್ಷಗಳು ಕಳೆದವು. ಒಂದು ದಿನ ಮಧ್ಯಾಹ್ನ ವಂದನಾ ಬಾವಿಯೊಳಗೆ ನಿಂತು ಗುದ್ದಲಿಯಿಂದ ಅಗೆಯುತ್ತಿದ್ದಾಗ ಕಲ್ಲಿನ ಶಬ್ದದ ಬದಲು ಮೃದುವಾದ ಶಬ್ದ ಕೇಳಿಸಿತು. ಅವಳು ಗುದ್ದಲಿಯನ್ನು ಎತ್ತಿ ನೋಡಿದಳು. ಅದರ ತುದಿಗೆ ಹಸಿ ಮಣ್ಣು ಅಂಟಿಕೊಂಡಿತ್ತು. ಆಸೆಗಣ್ಣಿನಿಂದ ಕೆಳಗೆ ನೋಡಿದಳು. ತೇವವಾದ ಮಣ್ಣು ಕಾಣಿಸಿತು. ಆ ದೃಶ್ಯ ಅವಳ ಮೈಯಲ್ಲಿ ವಿದ್ಯುತ್ ಸಂಚಾರವನ್ನುಂಟು ಮಾಡಿತು. ಅದನ್ನು ಕಂಡು ಐದು ವರ್ಷಗಳ ದಣಿವು ಒಂದೇ ಕ್ಷಣದಲ್ಲಿ ಮಾಯವಾಯಿತು. ಇನ್ನಷ್ಟು ಉತ್ಸಾಹದಿಂದ ಅಗೆಯತೊಡಗಿದಳು. ಸಂಜೆಯ ಹೊತ್ತಿಗೆ ಆ ಮಣ್ಣಿನ ತೇವವು ಒಂದು ಸಣ್ಣ ನೀರಿನ ಸೆಲೆಯಾಗಿ ಜಿನುಗಲಾರಂಭಿಸಿತು. ಆ ರಾತ್ರಿ ವಂದನಾಳಿಗೆ ನಿದ್ದೆಯೇ ಬರಲಿಲ್ಲ, ಮಗುವಿನ ನಿರೀಕ್ಷೆಯಲ್ಲಿರುವ ತಾಯಿಯಂತೆ. ರಾತ್ರಿ ಇಡೀ ಬಾವಿಯ ಬಳಿಯೇ ಕಳೆದಳು. ಮರುದಿನ ಬೆಳಿಗ್ಗೆ ಸೂರ್ಯನ ಕಿರಣ ಬಾವಿಯೊಳಗೆ ಇಣುಕಿದಾಗ ಬಾವಿಯೊಳಗಿನ ದೃಶ್ಯ ಅವಳನ್ನು ಮೂಕವಿಸ್ಮಿತಳನ್ನಾಗಿಸಿತು. ಬಾವಿಯ ತಳದಲ್ಲಿ ಒಂದು ಅಡಿ ನೀರು ನಿಂತಿತ್ತು. ಅದು ಕೇವಲ ನೀರಾಗಿರಲಿಲ್ಲ, ಅವಳ ಐದು ವರ್ಷಗಳ ತಪಸ್ಸಿನ ಫಲ ಮತ್ತು ಬೆವರಿಗೆ ಸಾಕ್ಷಿಯಾಗಿತ್ತು.
ಅದನ್ನು ನೋಡಿ ಅವಳ ಕಣ್ಣಿಂದ ಬಂದ ಆನಂದಬಾಷ್ಪದ ಕಣ್ಣೀರು ಆ ಬಾವಿಯ ನೀರಿಗೆ ಸೇರಿತು. ಈ ವಿಷಯ ಊರಿನಲ್ಲಿ ಕಾಳ್ಗಿಚ್ಚಿನಂತೆ ಹರಡಿ ಜನರೆಲ್ಲ ಗುಂಪು ಗುಂಪಾಗಿ ಬಂದು ನೋಡಿದರು. ಕಲ್ಲು ನೆಲದಲ್ಲಿ ನೀರು ಬಂದಿದ್ದನ್ನು ಕಂಡು ಎಲ್ಲರೂ ದಂಗಾದರು. ಅವರ ಹೀಯಾಳಿಕೆ, ಅಪನಂಬಿಕೆಗಳೆಲ್ಲವೂ ಈಗ ಗೌರವವಾಗಿ ಮಾರ್ಪಟ್ಟಿದ್ದವು. ಅವರೆಲ್ಲರ ಬಾಯಲ್ಲಿ ಇದು ವಂದನಾಳ ಛಲಕ್ಕೆ ಭೂಮಿ ತಾಯಿ ಒಲಿದು ವರ ಕೊಟ್ಟಿದ್ದಾಳೆ ಎಂಬ ಮಾತುಗಳು ಸುಳಿದಾಡುತ್ತಿದ್ದವು. ಆದರೆ ಫ್ರೆಂಡ್ಸ್, ನಿಜವಾದ ಕತೆ ಶುರುವಾಗುವುದೇ ಇಲ್ಲಿಂದ. ಆ ವರ್ಷದ ಬೇಸಿಗೆ ಬಹಳ ಭೀಕರವಾಗಿತ್ತು. ಮಳೆ ಬಾರದೆ ಊರಿನಲ್ಲಿದ್ದ ಕೆರೆ ಕಟ್ಟೆಗಳೆಲ್ಲ ಬತ್ತಿ ಹೋದವು. ಜನರ ಬಾವಿಗಳಲ್ಲೂ ನೀರು ಕಡಿಮೆಯಾಯಿತು. ನರಸಪ್ಪನ ಜಮೀನಿನಲ್ಲಿದ್ದ ದೊಡ್ಡ ಬಾವಿಗಳ ನೀರು ಕೂಡ ಪಾತಾಳಕ್ಕೆ ಇಳಿದಿತ್ತು. ಅವನ ತೆಂಗಿನ ಮರಗಳು ಒಣಗಲಾರಂಭಿಸಿದವು. ಆದರೆ ವಂದನಾ ಬಾವಿಯಲ್ಲಿ ಮಾತ್ರ ನೀರು ಸ್ವಲ್ಪವೂ ಕಡಿಮೆಯಾಗಿರಲಿಲ್ಲ. ಬದಲಿಗೆ ಅದರ ಮಟ್ಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇತ್ತು. ಅವಳ ಬಾವಿಯ ನೀರು ಸ್ಫಟಿಕದಂತೆ ಶುದ್ಧವಾಗಿತ್ತು ಮತ್ತು ಸಿಹಿಯಾಗಿತ್ತು. ಊರಿನ ಜನರೆಲ್ಲ ಕುಡಿಯುವ ನೀರಿಗಾಗಿ ವಂದನಾಳ ಬಾವಿಗೆ ಬರಲು ಪ್ರಾರಂಭಿಸಿದರು. ವಂದನಾ ಯಾರನ್ನೂ ತಡೆಯಲಿಲ್ಲ, ಬೇಕಾದಷ್ಟು ತೆಗೆದುಕೊಂಡು ಹೋಗಿ ಎನ್ನುತ್ತಿದ್ದಳು. ಹೀಗೆ ವರ್ಷ ಕಳೆಯಿತು. ಮಳೆ ಬಾರದೆ ಬರಗಾಲದ ಹೊಡೆತಕ್ಕೆ ನರಸಪ್ಪನ ಬಾವಿಗಳ ನೀರು ಸಂಪೂರ್ಣವಾಗಿ ಬತ್ತಿಹೋಯಿತು. ಅವನ ಜಮೀನು ಬಿರುಕು ಬಿಟ್ಟಿತು. ಬೆಳೆಗಳೆಲ್ಲ ಒಣಗಿ ನಾಶವಾಗಿ ಅವನಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಯಿತು. ಅವನಿಗೆ ಏನಾಗುತ್ತಿದೆ ಎಂದು ಅರ್ಥವಾಗದೆ ತಲೆ ಮೇಲೆ ಕೈ ಹೊತ್ತು ಕುಳಿತನು. ದೇಶದ ಮೂಲೆ ಮೂಲೆಯಿಂದ ಭೂಗರ್ಭ ಶಾಸ್ತ್ರಜ್ಞರನ್ನು ಕರೆಸಿದನು. ಅವರೆಲ್ಲ ಬಂದು ಅವನ ಜಮೀನನ್ನು ಮತ್ತು ಬಾವಿಗಳನ್ನು ಪರೀಕ್ಷಿಸಿದರು. ಕೊನೆಗೆ ಅವರೆಲ್ಲರೂ ಸೇರಿ ಒಂದು ಆಘಾತಕಾರಿ ಸತ್ಯವನ್ನು ನರಸಪ್ಪನಿಗೆ ತಿಳಿಸಿದರು. ಅವರು ಹೇಳಿದರು, ಯಜಮಾನರೇ, ಈ ಪ್ರದೇಶದ ಅಂತರ್ಜಲ ವ್ಯವಸ್ಥೆ ಬಹಳ ವಿಚಿತ್ರವಾಗಿದೆ. ಇಲ್ಲಿರುವ ಎಲ್ಲಾ ಸಣ್ಣ ಪುಟ್ಟ ಜಲಮೂಲಗಳಿಗೂ ಒಂದೇ ಒಂದು ತಾಯಿ ಸೆಲೆಯಿಂದ ನಿಮ್ಮ ಎಲ್ಲಾ ಬಾವಿಗಳಿಗೂ ನೀರು ಬರುತ್ತಿತ್ತು. ಆ ಮುಖ್ಯ ಸೆಲೆಯಿಂದಲೇ ನೀರು ಎಲ್ಲಾ ಕಡೆ ಹರಿದು ಈ ಊರಿನ ಬಾವಿಗಳಿಗೆಲ್ಲ ಜೀವ ತುಂಬುತ್ತಿತ್ತು ಅಂದರು. ನರಸಪ್ಪನಿಗೆ ಏನು ಅರ್ಥವಾಗದೆ ಈಗ ಏನಾಗಿದೆ, ತಾಯಿ ಸೆಲೆ ಯಾವ ಕಡೆ ಹರಿಯುತ್ತಿದೆ ಎಂದು ಕೇಳಿದನು. ಅದಕ್ಕೆ ಆ ಮುಖ್ಯ ತಜ್ಞರು ಉತ್ತರಿಸಿದರು, ಯಾರೋ ಒಬ್ಬರು ಆ ತಾಯಿ ಸೆಲೆ ಇರುವ ಜಾಗದಲ್ಲೇ ನೇರವಾಗಿ ಬಾವಿ ತೋಡಿದ್ದಾರೆ. ಹಾಗಾಗಿ ನೀರೆಲ್ಲ ಅಲ್ಲಿಗೆ ಹೋಗುತ್ತಿದೆ. ಉಳಿದ ಎಲ್ಲಾ ಬಾವಿಗಳಿಗೂ ನೀರಿನ ಹರಿವು ನಿಂತು ಹೋಗಿದೆ. ಆ ಒಂದು ಬಾವಿ ಈ ಇಡೀ ಪ್ರದೇಶದ ನೀರನ್ನು ತನ್ನತ್ತ ಸೆಳೆದುಕೊಂಡಿದೆ. ಅದಕ್ಕೆ ನಿಮ್ಮ ಬಾವಿಗಳು ಬತ್ತಿ ಹೋಗಿವೆ ಎಂದು ಹೇಳಿದರು. ಇದನ್ನು ಕೇಳಿ ನರಸಪ್ಪನಿಗೆ ಆಘಾತವಾಯಿತು. ಯಾರು ತೋಡಿದ್ದಾರೆ, ಎಲ್ಲಿದೆ ಆ ಬಾವಿ ಎಂದು ಕೂಗಿದ. ಆಗ ಊರಿನವನೊಬ್ಬ ನಿಧಾನವಾಗಿ, ಯಜಮಾನ್ರೇ, ವಂದನಾ ತೋಡಿರುವ ಬಾವಿಯಲ್ಲಿ ನೀರು ಉಕ್ಕಿ ಹರಿಯುತ್ತಿದೆ ಎಂದು ಹೇಳಿದನು. ಆ ಮಾತು ಕೇಳಿ ನರಸಪ್ಪನಿಗೆ ಹೃದಯವೇ ಸ್ತಬ್ಧವಾದಂತಾಯಿತು. ಯಾವ ಹೆಣ್ಣನ್ನು ಅಬಲೆ, ಹುಚ್ಚಿ ಎಂದು ಜರಿದು ಅವಳ ಬದುಕಿನ ಆಧಾರವನ್ನು ಕಸಿದುಕೊಂಡನೋ, ಅದೇ ಹೆಣ್ಣು ತನ್ನ ಕೈಯಾರೆ ತೋಡಿದ ಒಂದೇ ಒಂದು ಬಾವಿ ತನ್ನ ಇಡೀ ಸಾಮ್ರಾಜ್ಯವನ್ನೇ ನಾಶ ಮಾಡಿದೆ ಎಂದು ತಿಳಿದಾಗ ಅವನು ಅಲ್ಲೇ ಕುಸಿದು ಬಿದ್ದನು. ಅವನು ಯಾವ ಭೂಮಿಯನ್ನು ದುರಾಸೆಯಿಂದ ಕಿತ್ತುಕೊಂಡನೋ ಆ ಭೂಮಿ ಈಗ ನೀರಿಲ್ಲದೆ ಬರಡಾಗಿತ್ತು. ಆ ಭೂಮಿಗೆ ಬೆಲೆ ಇಲ್ಲದಂತಾಗಿತ್ತು.
ಆದರೆ ವಂದನಾ ಬರಡು ಭೂಮಿ ಅವಳ ಬಾವಿಯಿಂದಾಗಿ ಈಗ ಬಂಗಾರದ ಬೆಲೆಯಾಗಿತ್ತು. ಕೊನೆಗೆ ನರಸಪ್ಪ ತನ್ನ ತಪ್ಪನ್ನು ಅರಿತುಕೊಂಡು ಊರ ಜನರ ಎದುರು ವಂದನಾ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದನು. ತಾಯಿ, ನನ್ನನ್ನು ಕ್ಷಮಿಸು, ನೀನು ತೋಡಿದ್ದು ಬಾವಿಯನ್ನಲ್ಲ, ನನ್ನ ಅಹಂಕಾರದ ಗುಂಡಿಯನ್ನು ಎಂದು ಕಣ್ಣೀರಾಕಿದನು. ವಂದನಾ ಅವನನ್ನು ಕ್ಷಮಿಸಿ ತನ್ನ ಬಾವಿಯಿಂದ ಒಂದು ಕೊಡ ನೀರನ್ನು ಅವನಿಗೆ ಕೊಟ್ಟಳು. ಫ್ರೆಂಡ್ಸ್, ಇದು ಸೇಡಿನ ಕಥೆಯಲ್ಲ, ಬದಲಾಗಿ ಛಲದ ಕಥೆ. ವಂದನಾ ನರಸಪ್ಪನಿಗೆ ಅನ್ಯಾಯ ಮಾಡಲಿಲ್ಲ, ಅವನ ವಿರುದ್ಧ ಯಾವುದೇ ಪಿತೂರಿ ಮಾಡಲಿಲ್ಲ. ಅವಳು ಕೇವಲ ತನ್ನ ಶ್ರಮವನ್ನು ನಂಬಿ ಭೂಮಿಯನ್ನು ಅಗೆದಳು. ಆದರೆ ಅವಳ ಮೌನವಾದ ಪರಿಶ್ರಮವೇ ನರಸಪ್ಪನಿಗೆ ಪ್ರಕೃತಿಯ ಮೂಲಕ ಉತ್ತರ ಕೊಡುವಂತೆ ಮಾಡಿತು. ಇದನ್ನು ಕರ್ಮ ಎನ್ನುವುದಕ್ಕಿಂತ ಪ್ರಕೃತಿಯ ನ್ಯಾಯ ಎನ್ನಬಹುದು. ಹೀಗಾಗಿ ಪ್ರಕೃತಿಯನ್ನು ನಾಶ ಮಾಡದೆ ಬೆಳೆಸೋಣ ಎಂದು ಹೇಳುತ್ತಾ ವಂದನೆಗಳು.